Govinda Govinda Govinda.
ಗುಡಬಂಡಪ್ಪ ಕೂಗ ಮಾತ್ರ ಲೋಕ ಲೋಕಕ್ಕೆ ಡಂಗೂರ್ ಸಾರ್ಸತ್ತ ಈ ಕೂಗನ. ಸದಾ ನನ್ನ ನಂಬಿದ್ದವರನ್ನ ಮಾತ್ರ ಯಾವತ್ತಿಗೂ ಕೈ ಬಿಡ ಅಂತ ತಿಳಿಸು. ಗುಡಬಂಡಪ್ಪ ಅಂತ ನನ್ನ ಹತ್ರ ಬಂದಿದ್ದವ್ರನ್ನ ಮಾತ್ರ ಯಾವತ್ತಿಗೂ ಕೈ ಬಿಡಲ್ಲ. ಏನು ಕಷ್ಟ ಇದ್ರು, ಏನಿದ್ರು, ಅಷ್ಟ ರೋಗ ಇದ್ರು, ತಂತ್ರ ಮಂತ್ರ ಇದ್ರು ಎಲ್ಲ ಸರ್ವ ನಾನೇ, ಎಲ್ಲ ನಿವಾರಣೆ ಮಾಡಿ ನಾನೇ ಉಂಟತ್ತ. ಅಭಯ ಈ ಮತದಿಂದ ಸದಾ ನಿಮ್ಮ ಹತ್ರ ಇರೋದು ಬದ್ಧ. ಯಾವತ್ತಿಗೂ ಕೈ ಬಿಡಲ್ಲ ಅಂತ ತಿಳ್ಕ. ನನ್ನ ರಾಜ್ಯಗಳಿಗೆ ನಡೆದಿದ್ದವರಿಗೆ ಮಾತ್ರ ಸುಖದಿಂದ ಕಾಪಾಡ್ತೀನಂತ ತಿಳ್ಕತ್ತ. ಸದಾ ನಾನು ಇರ್ತೀನಂತ ತಿಳ್ಕ.